ಓಂ ಶಾಂತಿ. ಮುರಳಿಯ ದಿನಾಂಕ ಹತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈಗ ಸತೋಪ್ರಧಾನರಾಗಿ ಮನೆಗೆ ಹೋಗಬೇಕು. ಆದ್ದರಿಂದ ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ನಿರಂತರ ತಂದೆಯನ್ನು ನೆನಪು ಮಾಡುವ ಅಭ್ಯಾಸ ಮಾಡಿ ಸದಾ ಉನ್ನತಿಯ ವಿಚಾರ ಇಟ್ಟುಕೊಳ್ಳಿ. ಪ್ರಶ್ನೆ: ವಿದ್ಯಾಭ್ಯಾಸದಲ್ಲಿ ದಿನ ಪ್ರತಿದಿನ ಮುಂದುವರಿಯುತ್ತಿದ್ದೀರಾ ಅಥವಾ ಹಿಂದೆ ಹೋಗುತ್ತಿದ್ದೀರಾ? ಅದರ ಗುರುತು ಏನು? ಉತ್ತರ: ವಿದ್ಯಾಭ್ಯಾಸದಲ್ಲಿ ಒಂದು ವೇಳೆ ಮುಂದುವರಿಯುತ್ತಿದ್ದರೆ ಹಗುರತನದ ಅನುಭವವಾಗುವುದು. ಬುದ್ಧಿಯಲ್ಲಿ ಇರುವುದು ಈ ಶರೀರವಂತೂ ಚೀಚಿ ಕೊಳಕಾಗಿದೆ, ಇದನ್ನು ಬಿಡಬೇಕಾಗಿದೆ. ನಾವಂತೂ ಈಗ ವಾಪಸ್ ಮನೆಗೆ ಹೋಗಬೇಕು, ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಒಂದು ವೇಳೆ ಪುರುಷಾರ್ಥದಲ್ಲಿ ಅಂದರೆ ವಿದ್ಯಾಭ್ಯಾಸದಲ್ಲಿ ಹಿಂದೆ ಹೋಗುತ್ತಿದ್ದರೆ ಅಂತಹವರ ನಡತೆಯಿಂದ ಆಸುರಿ ಗುಣಗಳೇ ಕಂಡುಬರುವುದು. ನಡೆಯುತ್ತಾ ತಿರುಗಾಡುತ್ತಾ ತಂದೆಯ ನೆನಪಿನಲ್ಲಿ ಇರುವುದಿಲ್ಲ. ಅವರು ಹೂಗಳಾಗಿ ಎಲ್ಲರಿಗೂ ಸುಖ ಕೊಡಲಾಗುವುದಿಲ್ಲ. ಅಂತಹ ಮಕ್ಕಳಿಗೆ ಮುಂದೆ ಹೋದಂತೆ ಸಾಕ್ಷಾತ್ಕಾರವಾಗುವುದು, ನಂತರ ಶಿಕ್ಷೆಗಳನ್ನು ಅನುಭವಿಸಬೇಕಾಗುವುದು. ಓಂ ಶಾಂತಿ. ಬುದ್ಧಿಯಲ್ಲಿ ಈ ವಿಚಾರ ಇರಬೇಕು, ನಾವು ಸತೋಪ್ರಧಾನರಾಗಿ ಬಂದಿದ್ದೆವು. ಯಾವಾಗ? ಪರಮಧಾಮದಿಂದ ಬಂದೆವು. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ, ಇಲ್ಲಿ ಎಲ್ಲರೂ ಕುಳಿತಿದ್ದೀರಾ, ಕೆಲವರಂತೂ ದೇಹಾಭಿಮಾನಿಗಳಿದ್ದೀರಾ, ಮತ್ತೆ ಕೆಲವರು ದೇಹಿ ಅಭಿಮಾನಿಗಳಾಗಿದ್ದೀರಾ. ಕೆಲವರು ಸೆಕೆಂಡಿನಲ್ಲಿ ದೇಹಾಭಿಮಾನಿಗಳು ಮತ್ತು ಕೆಲವರು ಸೆಕೆಂಡಿನಲ್ಲಿ ದೇಹಿ ಅಭಿಮಾನಿಗಳು ಆಗುತ್ತಿರುತ್ತಾರೆ. ಈ ರೀತಿಯಂತೂ ಯಾರೂ ಹೇಳಲು ಸಾಧ್ಯವಿಲ್ಲ, ನಾವು ಪೂರ್ಣ ಸಮಯ ದೇಹಿ ಅಭಿಮಾನಿಗಳಾಗಿ ಕುಳಿತುಕೊಳ್ಳುತ್ತೇವೆ ಎಂದು. ಇಲ್ಲ ಅಂತಾರೆ ಬಾಬಾ. ತಂದೆ ತಿಳಿಸುತ್ತಾರೆ, ಕೆಲವು ಸಮಯದಲ್ಲಿ ದೇಹಿ ಅಭಿಮಾನಿಗಳು, ಇನ್ನು ಕೆಲವು ಸಂದರ್ಭಗಳಲ್ಲಿ ದೇಹಾಭಿಮಾನದಲ್ಲಿ ಬರುತ್ತೀರಾ. ಈಗ ಮಕ್ಕಳು ಇದನ್ನಂತೂ ತಿಳಿದುಕೊಂಡಿದ್ದೀರಾ, ನಾವು ಆತ್ಮ ಈ ಶರೀರವನ್ನು ಬಿಟ್ಟು ನಮ್ಮ ಮನೆಗೆ ಹೋಗುತ್ತೇವೆ, ಬಹಳ ಖುಷಿಯಿಂದ ಹೋಗುತ್ತೇವೆ. ಪೂರ್ತಿ ದಿನ ಇದೇ ಚಿಂತನೆ ಮಾಡುತ್ತಿರಬೇಕು, ನಾವು ಶಾಂತಿಧಾಮದಲ್ಲಿ ಹೋಗಬೇಕು, ಏಕೆಂದರೆ ತಂದೆಯೇ ಮಾರ್ಗವನ್ನು ತೋರಿಸಿದ್ದಾರೆ. ಮತ್ತೆ ಅನ್ಯರು ಎಂದಿಗೂ ಈ ವಿಚಾರದಲ್ಲಿ ಕುಳಿತುಕೊಳ್ಳುವುದಿಲ್ಲ. ಈ ಶಿಕ್ಷಣ ಯಾರಿಗೂ ಸಿಗುವುದೂ ಇಲ್ಲ, ವಿಚಾರವೂ ಸಹ ಬರುವುದಿಲ್ಲ. ತಾವು ತಿಳಿದುಕೊಂಡಿದ್ದೀರಾ, ಇದು ದುಃಖಧಾಮವಾಗಿದೆ. ಈಗ ತಂದೆ ಸುಖಧಾಮದಲ್ಲಿ ಹೋಗುವ ಮಾರ್ಗವನ್ನು ತೋರಿಸುತ್ತಿದ್ದಾರೆ. ಎಷ್ಟೆಷ್ಟು ತಂದೆಯನ್ನು ನೆನಪು ಮಾಡುತ್ತೀರಾ ಅಷ್ಟು ಸಂಪೂರ್ಣರಾಗಿ ಯಥಾಯೋಗ್ಯ ಶಾಂತಿಧಾಮಕ್ಕೆ ಹೋಗುತ್ತೀರಾ. ಅದಕ್ಕೆ ಮುಕ್ತಿ ಎಂದು ಹೇಳಲಾಗುವುದು.
ಅದಕ್ಕಾಗಿಯೇ ಮನುಷ್ಯರು ಗುರುಗಳನ್ನು ಮಾಡಿಕೊಳ್ಳುತ್ತಾರೆ. ಆದರೆ ಮನುಷ್ಯರಿಗೆ ಬಿಲ್ಕುಲ್ ಗೊತ್ತೇ ಇಲ್ಲ ಮುಕ್ತಿ ಜೀವನ್ ಮುಕ್ತಿ ಎಂದರೆ ಏನು. ಏಕೆಂದರೆ ಇದು ಹೊಸ ಮಾತಾಗಿದೆ. ತಾವು ಮಕ್ಕಳು ಸಹ ತಿಳಿದುಕೊಂಡಿದ್ದೀರಾ, ಈಗ ನಾವು ವಾಪಸ್ ಮನೆಗೆ ಹೋಗಬೇಕು. ತಂದೆ ಹೇಳುತ್ತಾರೆ, ನೆನಪಿನ ಯಾತ್ರೆಯಿಂದ ಪವಿತ್ರರಾಗಿರಿ. ತಾವು ಮೊಟ್ಟ ಮೊದಲು ಯಾವಾಗ ಬಂದಿರಿ ಶ್ರೇಷ್ಠಾಚಾರಿ ಪ್ರಪಂಚದಲ್ಲಿ, ಆಗ ಸತೋಪ್ರಧಾನರಾಗಿದ್ದೀರಿ. ಈಗ ಸತೋಪ್ರಧಾನರು ಇಲ್ಲ. ಆತ್ಮ ಆ ಸಮಯದಲ್ಲಿ ಸತೋಪ್ರಧಾನವಾಗಿತ್ತು, ಶರೀರವೂ ಕೂಡ ಸತೋಪ್ರಧಾನವಾಗಿತ್ತು. ಬಾಬಾ ಹೇಳ್ತಾರೆ, ಯಾರ ಜೊತೆಯಲ್ಲಿಯೂ ಕೂಡ ಸಂಬಂಧ ಇರಲಿಲ್ಲ, ಅಂದರೆ ದೇಹಾಭಿಮಾನ ಇರಲಿಲ್ಲ. ಅನಂತರ ಇದೆಲ್ಲವೂ ಸಹ ಪ್ರಾರಂಭವಾಯಿತು. ಯಾವಾಗ ಗರ್ಭದಲ್ಲಿ ಹೋಗುತ್ತೀರಾ ಆಗ ಸಂಬಂಧ ಬರುವುದು. ತಮಗೆ ಗೊತ್ತಿದೆ, ಈಗ ಇದು ನಮ್ಮ ಅಂತಿಮ ಜನ್ಮವಾಗಿದೆ, ನಾವು ವಾಪಸ್ ಮನೆಗೆ ಹೋಗಬೇಕು. ಪವಿತ್ರರಾಗದ ವಿನಃ ನಾವು ಹೋಗಲಾಗುವುದಿಲ್ಲ. ಈ ರೀತಿ ಈ ರೀತಿ ಆಂತರಿಕದಲ್ಲಿ ಮಾತನಾಡಿಕೊಳ್ಳಬೇಕು. ಏಕೆಂದರೆ ತಂದೆಯ ಆಜ್ಞೆಯಾಗಿದೆ. ಎದ್ದೇಳುತ್ತಾ, ಕುಳಿತುಕೊಳ್ಳುತ್ತಾ, ನಡೆಯುತ್ತಾ, ತಿರುಗಾಡುತ್ತಾ ಬುದ್ಧಿಯಲ್ಲಿ ಇದೇ ವಿಚಾರವಿರಬೇಕು. ನಾವು ಸತೋಪ್ರಧಾನರಾಗಿ ಬಂದಿದ್ದೆವು, ಈಗ ಸತೋಪ್ರಧಾನರಾಗಿ ವಾಪಸ್ ಮನೆಗೆ ಹೋಗಬೇಕು. ಸತೋಪ್ರಧಾನರಾಗಬೇಕು ತಂದೆಯ ನೆನಪಿನಿಂದ. ಏಕೆಂದರೆ ತಂದೆಯೇ ಪತಿತ ಪಾವನ ಆಗಿದ್ದಾರೆ. ನಾವು ಮಕ್ಕಳಿಗೆ ಯುಕ್ತಿಯನ್ನ ಹೇಳುತ್ತಿದ್ದಾರೆ, ತಾವು ಈ ರೀತಿ ಪಾವನರಾಗಬಹುದು ಎಂದು. ಪೂರ್ತಿ ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನ ತಂದೆಯೇ ತಿಳಿದುಕೊಂಡಿದ್ದಾರೆ. ಮತ್ತೆ ಯಾವುದೇ ಅಥಾರಿಟಿ ಇಲ್ಲ. ತಂದೆಯೇ ಮನುಷ್ಯ ಸೃಷ್ಟಿಯ ಬೀಜರೂಪವಾಗಿದ್ದಾರೆ. ಭಕ್ತಿ ಎಲ್ಲಿಯವರೆಗೆ ನಡೆಯುತ್ತೆ ಇದನ್ನು ಸಹ ತಂದೆಯೇ ತಿಳಿಸಿದ್ದಾರೆ. ಇಷ್ಟು ಸಮಯ ಜ್ಞಾನ ಮಾರ್ಗ, ಇಷ್ಟು ಸಮಯ ಭಕ್ತಿ ಮಾರ್ಗವೆಂದು. ಇದು ಪೂರ್ತಿ ಜ್ಞಾನ ಆಂತರಿಕದಲ್ಲಿ ತಿರುಗುತ್ತಾ, ಅಂದರೆ ವಿಚಾರ ಸಾಗರ ಮಂಥನ ನಡೆಯುತ್ತಾ ಇರಬೇಕು. ಹೇಗೆ ತಂದೆಯ ಆತ್ಮನಲ್ಲಿ ಜ್ಞಾನವಿದೆ, ತಾವು ಆತ್ಮರಲ್ಲಿಯೂ ಸಹ ಜ್ಞಾನವಿದೆ. ಶರೀರದ ಮೂಲಕ ಕೇಳುತ್ತೀರಾ ಮತ್ತು ಹೇಳುತ್ತೀರಾ. ಶರೀರವಿಲ್ಲವೆಂದರೆ ಆತ್ಮ ಮಾತನಾಡಲಾಗುವುದಿಲ್ಲ. ಇದರಲ್ಲಿ ಪ್ರೇರಣೆ ಅಥವಾ ಆಕಾಶವಾಣಿಯ ಮಾತೇ ಇಲ್ಲ. ಭಗವಾನ್ ವಾಚ ಇದೆ ಅಂದಾಗ ಅವಶ್ಯವಾಗಿ ಮುಖ ಬೇಕಾಗಿದೆ, ರಥ ಬೇಕಾಗಿದೆ. ಕುದುರೆ ಗಾಡಿಯ ರಥವಂತೂ ಬೇಕಾಗಿಲ್ಲ. ತಾವು ಸಹ ಮೊದಲು ತಿಳಿದುಕೊಳ್ಳುತ್ತಿದ್ದೀರಿ, ಕಲಿಯುಗ ಈಗ ಇನ್ನೂ ನಲವತ್ತು ಸಾವಿರ ವರ್ಷಗಳ ಕಾಲ ನಡೆಯುತ್ತೆ ಎಂದು. ಅಜ್ಞಾನದ ನಿದ್ರೆಯಲ್ಲಿ ಮಲಗಿದ್ದೆವು, ಈಗ ಬಾಬಾರವರು ಜಾಗೃತ ಮಾಡಿದ್ದಾರೆ.
ತಾವು ಸಹ ಅಜ್ಞಾನದಲ್ಲಿದ್ದೀರಿ, ಈಗ ಜ್ಞಾನ ಸಿಕ್ಕಿದೆ. ಅಜ್ಞಾನ ಎಂದು ಭಕ್ತಿಗೆ ಹೇಳಲಾಗುವುದು. ಈಗ ತಾವು ಮಕ್ಕಳಿಗೆ ಈ ವಿಚಾರ ಬರಬೇಕು, ನಾವು ನಮ್ಮ ಉನ್ನತಿ ಹೇಗೆ ಮಾಡಿಕೊಳ್ಳಬೇಕು, ಶ್ರೇಷ್ಠ ಪದವಿಯನ್ನು ಪಡೆಯುವುದು ಹೇಗೆ? ತಮ್ಮ ಮನೆಗೆ ಹೋಗಿ ನಂತರ ಹೊಸ ರಾಜಧಾನಿಯಲ್ಲಿ ಬಂದು ಶ್ರೇಷ್ಠ ಪದವಿಯನ್ನು ಪಡೆಯುತ್ತೇವೆ. ಅದಕ್ಕಾಗಿ ನೆನಪಿನ ಯಾತ್ರೆ ಇದೆ. ತಮ್ಮನ್ನು ತಾವು ಆತ್ಮ ಎಂದು ಅವಶ್ಯವಾಗಿ ತಿಳಿದುಕೊಳ್ಳಬೇಕು. ನಾವೆಲ್ಲ ಆತ್ಮರಿಗೆ ತಂದೆ ಪರಮಾತ್ಮ ಆಗಿದ್ದಾರೆ. ಇದಂತೂ ಬಹಳ ಸಿಂಪಲ್ ಮಾತಾಗಿದೆ. ಆದರೆ ಮನುಷ್ಯರು ಇನ್ ಇಷ್ಟು ಮಾತನ್ನು ಸಹ ತಿಳಿದುಕೊಳ್ಳುವುದಿಲ್ಲ. ತಾವು ತಿಳಿಸಬಹುದು, ಇದು ರಾವಣನ ರಾಜ್ಯವಾಗಿದೆ, ಆದ್ದರಿಂದ ತಮ್ಮ ಬುದ್ಧಿ ಭ್ರಷ್ಟಾಚಾರವಾಗಿದೆ. ಮನುಷ್ಯರು ತಿಳಿದುಕೊಳ್ಳುತ್ತಾರೆ, ಯಾರು ವಿಕಾರದಲ್ಲಿ ಹೋಗುವುದಿಲ್ಲ ಅವರು ಪಾವನರು ಎಂದು. ಹೀಗೆ ಸನ್ಯಾಸಿಗಳಿದ್ದಾರೆ. ತಂದೆ ಹೇಳುತ್ತಾರೆ, ಅವರಂತೂ ಅಲ್ಪಕಾಲಕ್ಕಾಗಿ ಪಾವನರಾಗುತ್ತಾರೆ. ಪ್ರಪಂಚವಂತೂ ಮತ್ತೆಯೂ ಪತಿತ ಆಗಿದೆ ಅಲ್ವಾ? ಪಾವನ ಪ್ರಪಂಚವಂತೂ ಸತ್ಯಯುಗವಾಗಿದೆ. ಪತಿತ ಪ್ರಪಂಚದಲ್ಲಿ ಸತ್ಯಯುಗದಂತಹ ಪಾವನರು ಮತ್ಯಾರೂ ಇರಲು ಸಾಧ್ಯವಿಲ್ಲ. ಅಲ್ಲಂತೂ ರಾವಣನ ರಾಜ್ಯವೇ ಇರುವುದಿಲ್ಲ, ವಿಕಾರದ ಮಾತೇ ಇರುವುದಿಲ್ಲ. ಚಕ್ರವನ್ನು ಸುತ್ತುತ್ತಾ ತಿರುಗುತ್ತಾ ಬುದ್ಧಿಯಲ್ಲಿ ಇದೇ ಚಿಂತನೆ ನಡೀತಾ ಇರ್ಬೇಕಂದ್ರೆ ಎಲ್ಲೇ ಯಾವುದೇ ಕೆಲಸ ಕಾರ್ಯ ಮಾಡ್ತಾ ಇದ್ರೂ ಕೂಡ ಬುದ್ಧಿಯಲ್ಲಿ ಈ ಚಿಂತನೆ ನಡೆಯುತ್ತಿರಬೇಕು. ಬಾಬಾರವರಲ್ಲಿ ಈ ಜ್ಞಾನ ಇದೆ ಅಲ್ವಾ? ಜ್ಞಾನ ಸಾಗರ ತಂದೆಯಾಗಿದ್ದಾರೆ ಅಂದಾಗ ಅವಶ್ಯವಾಗಿ ಜ್ಞಾನದ ಚಿಂತನೆಯೇ ನಡೆಯುವುದು. ತಾವು ಸಹ ಜ್ಞಾನ ಸಾಗರನಿಂದ ಹೊರಬಂದಿರುವ ಜ್ಞಾನ ನದಿಯರಾಗಿದ್ದೀರಾ. ತಂದೆಯಂತೂ ಸದಾ ಸಾಗರ ಆಗಿದ್ದಾರೆ, ತಾವು ಸದಾ ಸಾಗರರಾಗಿರಲು ಸಾಧ್ಯವಿಲ್ಲ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವೆಲ್ಲರೂ ಪರಸ್ಪರದಲ್ಲಿ ಸಹೋದರರಾಗಿದ್ದೇವೆ. ತಾವು ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತೀರಾ. ವಾಸ್ತವದಲ್ಲಿ ನದಿಗಳ ಮಾತೇ ಇಲ್ಲ. ನದಿ ಎಂದು ಹೇಳುವುದರಿಂದ ಗಂಗಾ ಜಮುನಾ ಅಂತ ತಿಳ್ಕೊಳ್ತಾರೆ. ತಾವು ಈಗ ಬೇಹದ್ದಿನಲ್ಲಿ ನಿಂತಿದ್ದೀರಾ. ನಾವೆಲ್ಲ ಆತ್ಮರು ಒಬ್ಬ ತಂದೆಗೆ ಮಕ್ಕಳು ಸಹೋದರರಾಗಿದ್ದೇವೆ. ಈಗ ನಾವು ವಾಪಸ್ ಮನೆಗೆ ಹೋಗಬೇಕಾಗಿದೆ. ಎಲ್ಲಿಂದ ಬಂದು ಈ ಶರೀರ ರೂಪಿ ಸಿಂಹಾಸನದಲ್ಲಿ ವಿರಾಜಮಾನರಾಗಿದ್ದೆವು, ಪುನಃ ಅಲ್ಲಿಗೆ ವಾಪಸ್ ಮನೆಗೆ ಹೋಗಬೇಕು. ಬಹಳ ಚಿಕ್ಕ ಆತ್ಮ ಸಾಕ್ಷಾತ್ಕಾರ ಆಗುವುದರಿಂದಲೂ ಅರ್ಥ ಆಗುವುದಿಲ್ಲ. ಆತ್ಮ ಹೊರಹೋಯಿತೆಂದರೆ ಕೆಲವು ಸಲ ಹೇಳ್ತಾರೆ ತಲೆಯಿಂದ ಹೊರಹೋಯಿತು, ಕೆಲವು ಸಲ ಕಣ್ಣುಗಳಿಂದ, ಬಾಯಿಯಿಂದ, ಹ್ಮ್ ಈ ರೀತಿ ಹೊರ ಹೋಯಿತು ಅಂತ ಹೇಳ್ತಾರೆ. ಬಾಯಿ ತೆರೆದಿರತ್ತೆ ಅಂದ್ರೆ ಹೇಳ್ತಾರೆ ಬಾಯಿಂದ ಹೊರ ಹೋಯಿತು ಅಂದ್ಬಿಟ್ಟು. ಆತ್ಮ ಅಂತೂ ಶರೀರವನ್ನ ಬಿಟ್ಟು ಹೋಯಿತು ಅಂದ್ರೆ ಶರೀರ ಜಡ ಆಗ್ಬಿಡತ್ತೆ. ಇದು ಜ್ಞಾನವಾಗಿದೆ. ವಿದ್ಯಾರ್ಥಿಗಳ ಬುದ್ಧಿಯಲ್ಲಿ ಪೂರ್ತಿ ದಿನ ವಿದ್ಯಾಭ್ಯಾಸವೇ ಇರುವುದು. ನಿಮಗೂ ಸಹ ಪೂರ್ತಿ ದಿನ ವಿದ್ಯಾಭ್ಯಾಸದ ವಿಚಾರಗಳೇ ನಡೆಯಬೇಕು. ಒಳ್ಳೊಳ್ಳೆಯ ವಿದ್ಯಾರ್ಥಿಗಳ ಕೈಯಲ್ಲಿ ಸದಾ ಒಂದಲ್ಲ ಒಂದು ಪುಸ್ತಕವಿರುತ್ತದೆ, ಓದುತ್ತಲೇ ಇರುತ್ತಾರೆ. ತಂದೆ ಹೇಳುತ್ತಾರೆ, ನಿಮ್ಮದು ಇದು ಅಂತಿಮ ಜನ್ಮವಾಗಿದೆ, ಪೂರ್ತಿ ಚಕ್ರ ಸುತ್ತಿ ಅಂತಿಮದಲ್ಲಿ ಬಂದಿದ್ದೀರಾ ಅಂದಾಗ ಬುದ್ಧಿಯಲ್ಲಿ ಇದೇ ಸ್ಮರಣೆ ಇರಬೇಕು. ಧಾರಣೆ ಮಾಡಿಕೊಂಡು ಅನ್ಯರಿಗೂ ತಿಳಿಸಬೇಕು. ಕೆಲವರಿಗಂತೂ ಧಾರಣೆ ಆಗುವುದೇ ಇಲ್ಲ. ಶಾಲೆಯಲ್ಲಿಯೂ ಕೂಡ ನಂಬರ್ ವಾರಾಗಿರುತ್ತಾರೆ ವಿದ್ಯಾರ್ಥಿಗಳು. ವಿಷಯಗಳಂತೂ ಬಹಳ ಇರತ್ತೆ. ಇಲ್ಲಿಯೂ ಸಹ ಒಂದು ಸಬ್ಜೆಕ್ಟ್ ಇದೆ ಅಷ್ಟೇ. ದೇವತೆಗಳಾಗಬೇಕು, ಇದೇ ವಿದ್ಯಾಭ್ಯಾಸದ ಚಿಂತನೆ ನಡೆಯುತ್ತಿರಬೇಕು. ಈ ರೀತಿಯೆಲ್ಲ ವಿದ್ಯಾಭ್ಯಾಸ ಮರೆತವು ಬಾಕಿ ಅನ್ಯ ವಿಚಾರಗಳು ನಡೆಯುತ್ತಿತ್ತು, ಆ ರೀತಿ ಆಗಬಾರ್ದು. ಕೆಲಸ ಕಾರ್ಯ ಇರತ್ತೆ, ತಮ್ಮ ಕೆಲಸ ಕಾರ್ಯದ ವಿಚಾರದಲ್ಲಿ ಕೆಲವರು ತೊಡಗಿರ್ತಾರೆ ಅಲ್ವಾ, ಕೆಲಸ ಕಾರ್ಯ ಮಾಡುವಂತಹವರು. ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಲ್ಲಿ ತೊಡಗಿರ್ತಾರೆ. ತಾವು ಮಕ್ಕಳು ಕೂಡ ತಮ್ಮ ವಿದ್ಯಾಭ್ಯಾಸದಲ್ಲಿ ತೊಡಗಿರಬೇಕು. ನಿನ್ನೆ ಒಂದು ನಿಮಂತ್ರಣ ಪತ್ರ ಬಂದಿತ್ತು, ಇಂಟರ್ನ್ಯಾಷನಲ್ ಯೋಗ ಕಾನ್ಫರೆನ್ಸ್ದು. ತಾವು ಅವರಿಗೆ ಬರೆಯಬಹುದು, ನಿಮ್ಮದು ಅದು ಹಠಯೋಗವಾಗಿದೆ, ಇದರ ಮುಖ್ಯ ಗುರಿ ಉದ್ದೇಶ ಏನು, ಇದರಿಂದ ಲಾಭ ಏನಾಗುವುದು? ನಾವಂತೂ ರಾಜಯೋಗವನ್ನು ಕಲಿಯುತ್ತಿದ್ದೇವೆ. ಪರಂಪಿತ ಪರಮಾತ್ಮ ಜ್ಞಾನ ಸಾಗರ ಆಗಿದ್ದಾರೆ. ಆ ರಚಯಿತ ನಮಗೆ ತನ್ನ ಮತ್ತು ರಚನೆಯ ಜ್ಞಾನವನ್ನು ಹೇಳುತ್ತಿದ್ದಾರೆ. ಈಗ ವಾಪಸ್ ನಾವು ಮನೆಗೆ ಹೋಗಬೇಕು. ಮನ್ಮನಾಭವ ಇದಾಗಿದೆ ನಮ್ಮ ಮಂತ್ರ. ನಾವು ತಂದೆಯನ್ನು ಮತ್ತು ತಂದೆಯ ಮೂಲಕ ಯಾವ ಆಸ್ತಿ ಸಿಗುತ್ತಿದೆ ಅದನ್ನು ನೆನಪು ಮಾಡುತ್ತೇವೆ. ತಾವು ಹಠಯೋಗವನ್ನು ಕಲಿಯುತ್ತಾ ಬಂದಿದ್ದೀರಾ, ಮಾಡುತ್ತಾ ಬಂದಿದ್ದೀರಾ. ಅದರ ಮುಖ್ಯ ಗುರಿ ಉದ್ದೇಶ ಏನು? ನಾವು ನಮ್ಮದನ್ನಂತೂ ತಿಳಿಸ್ಕೊಡ್ತೇವೆ, ನಾವು ಇದನ್ನು ಕಲಿತಾ ಇದ್ದೀವಿ ಎಂದು. ನಿಮ್ಮ ಈ ಹಠಯೋಗದಿಂದ ಏನು ಸಿಗತ್ತೆ? ಈ ರೀತಿ ರೆಸ್ಪಾಂಡ್ ಬರಿಬೇಕು ಅಂತಾರೆ ಬಾಬ್ರವರು. ಈ ರೀತಿ ಈ ರೀತಿ ನಿಮಂತ್ರಣಗಳು ನಿಮ್ಮ ಬಳಿ ಬಹಳಷ್ಟು ಬರುತ್ತಿರುತ್ತವೆ. ಆಲ್ ಇಂಡಿಯಾ ರಿಲಿಜಿಯಸ್ ಕಾನ್ಫರೆನ್ಸ್ನ ನಿಮಂತ್ರಣವೂ ಕೂಡ ತಮಗೆ ಬರುವುದು. ಮತ್ತು ತಾವು ಹೇಳಿ ನಿಮ್ಮ ಮುಖ್ಯ ಗುರಿ ಉದ್ದೇಶ ಏನು ಎಂದು ಅವರಿಗೆ ಹೇಳಿ, ನಾವಂತೂ ಇದನ್ನು ಕಲಿತಾ ಇದ್ದೀವಿ, ನಾವಂತೂ ನಮ್ಮ ವಿಷಯವನ್ನ ಹೇಳ್ತೇವೆ, ಏಕೆಂದರೆ ರಾಜಯೋಗವನ್ನ ಕಲಿತಾ ಇದ್ದೇವೆ. ಹೇಳಬೇಕು, ನಾವು ಈ ವಿದ್ಯಾಭ್ಯಾಸ ಮಾಡ್ತಾ ಇದ್ದೇವೆ, ನಮಗೆ ಓದಿಸುವವರು ಭಗವಂತ ಆಗಿದ್ದಾರೆ, ನಾವೆಲ್ಲರೂ ಸಹೋದರರಾಗಿದ್ದೇವೆ, ನಾವು ನಮ್ಮನ್ನು ಆತ್ಮ ಎಂದು ತಿಳಿದುಕೊಳ್ಳುತ್ತೇವೆ. ಬೇಹದ್ದಿನ ತಂದೆ ಹೇಳುತ್ತಾರೆ, ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದು ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ನಿಮ್ಮ ಪಾಪಗಳೆಲ್ಲ ಭಸ್ಮವಾಗುತ್ತವೆ. ಈ ರೀತಿ ಈ ರೀತಿ ಬರವಣಿಗೆ ಇತ್ತೆಂದರೆ ಬಹಳ ಒಳ್ಳೆಯ ರೀತಿ ಪ್ರಿಂಟ್ ಮಾಡಿಸಿ ಇಟ್ಕೊಳ್ಳಿ. ಯಾರೇ ಬಂದ್ರೂ ಕೂಡ, ಎಲ್ಲೇ ಕಾನ್ಫರೆನ್ಸ್ ನಡೆದ್ರೂ ಕೂಡ ಅಲ್ಲಿ ಕಳುಹಿಸಿರಿ, ಎಲ್ಲರಿಗೂ ಹಂಚಬೇಕು. ಹೇಳ್ತಾರೆ ಇದಂತೂ ಬಹಳ ಒಳ್ಳೆಯ ನಿಯಮದ ಮಾತನ್ನ ಇವರು ಕಲಿಸ್ಕೊಡ್ತಾರೆ ಅಂತ ಹೇಳಿ. ಈ ರಾಜಯೋಗದಿಂದ ರಾಜರಿಗೂ ರಾಜರು ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ಪ್ರತಿ ಐದು ಸಾವಿರ ವರ್ಷಗಳ ನಂತರ ನಾವು ದೇವತೆಗಳಾಗುತ್ತೇವೆ, ನಂತರ ಮನುಷ್ಯರಾಗುತ್ತೇವೆ. ಈ ರೀತಿ ಈ ರೀತಿ ವಿಚಾರ ಸಾಗರ ಮಂಥನ ಮಾಡಿ ಫಸ್ಟ್ ಕ್ಲಾಸ್ ಬರವಣಿಗೆ ಪುಸ್ತಕ ಅಥವಾ ಪಾಂಪ್ಲೆಂಟ್ಸನ್ನು ತಯಾರು ಮಾಡಬೇಕು. ಉದ್ದೇಶವನ್ನು ನಿಮ್ಮಿಂದ ಕೇಳಲಾಗತ್ತೆ. ಪ್ರಿಂಟ್ ಆಗಿತ್ತು ಅಂತ ಹೇಳಿದ್ರೆ ನಮ್ಮ ಮುಖ್ಯ ಗುರಿ ಉದ್ದೇಶ ಇದಾಗಿದೆ ಅಂದರೆ ಅವ್ರು ಅರ್ಥ ಮಾಡಿಕೊಳ್ತಾರೆ. ಈ ರೀತಿ ಬರವಣಿಗೆ ಇರಬೇಕು ಅಂತಾರೆ ಬಾಬರವರು. ಮುದ್ರಣವಾಗಿರುವಂತಹದ್ದನ್ನು ಇಟ್ಟುಕೊಳ್ಳಬೇಕು, ನಮ್ಮ ಲಕ್ಷ್ಯ ಇದು ಅಂತ ಹೇಳಿ. ಇದರಲ್ಲಿ ಯಾವುದೇ ಹಠಯೋಗ ಅಥವಾ ಶಾಸ್ತ್ರಾರ್ಥ ಮಾಡುವ ಮಾತಿಲ್ಲ. ಅವರಿಗೆ ಶಾಸ್ತ್ರಾರ್ಥಗಳ ಬಗ್ಗೆಯೂ ಕೂಡ ಎಷ್ಟು ಅಹಂಕಾರವಿರತ್ತೆ. ಅವರು ತಮ್ಮನ್ನ ತಾವು ಶಾಸ್ತ್ರಗಳ ಅಥಾರಿಟಿ ಎಂದು ತಿಳಿದುಕೊಳ್ಳುತ್ತಾರೆ. ವಾಸ್ತವದಲ್ಲಿ ಅವರು ಪೂಜಾರಿಗಳು. ಅಥಾರಿಟಿ ಅಂತೂ ಪೂಜ್ಯರಿಗೆ ಇರುತ್ತೆ, ಪೂಜ್ಯರಿಗೆ ಅಥಾರಿಟಿ ಅಂತ ಹೇಳಲಾಗತ್ತೆ. ಪೂಜಾರಿಗಳಿಗೆ ಏನೆಂದೇಳುವುದು? ಇದನ್ನು ಕ್ಲಿಯರ್ ಮಾಡಿ ಬರೆಯಬೇಕು, ನಾವು ಏನು ಕಲಿಯುತ್ತಿದ್ದೇವೆ ಎಂದು. ಬ್ರಹ್ಮ ಕುಮಾರ ಕುಮಾರಿಯರ ಹೆಸರಂತೂ ಬಹಳ ಪ್ರಸಿದ್ಧವಾಗಿದೆ. ಯೋಗ ಅಂತೂ ಎರಡು ಪ್ರಕಾರದ್ದಿದೆ, ಒಂದು ಹಠಯೋಗ, ಮತ್ತೊಂದು ಸಹಜ ಯೋಗ, ರಾಜಯೋಗ. ಅದು ಯಾವುದೇ ಮನುಷ್ಯರು ಕಲಿಸಬಹುದು ಹಠಯೋಗವನ್ನ. ರಾಜಯೋಗವನ್ನ ಒಬ್ಬ ತಂದೆ ಬಿಟ್ಟರೆ ಮತ್ತಾರು ಕಲಿಸಲು ಸಾಧ್ಯವಿಲ್ಲ, ಒಬ್ಬ ಭಗವಂತನೇ ಕಲಿಸುತ್ತಾರೆ. ಬಾಕಿ ಅನೇಕ ಪ್ರಕಾರದ ಯೋಗಗಳಿದೆ ಮನುಷ್ಯ ಮತದಂತೆ. ಅಲ್ಲಿ ದೇವತೆಗಳಿಗಂತೂ ಯಾವುದೇ ಮತದ ಅವಶ್ಯಕತೆ ಇರುವುದಿಲ್ಲ, ಏಕೆಂದರೆ ಆಸ್ತಿಯನ್ನು ಪಡೆದಿರುತ್ತಾರೆ. ಅದಾಗಿದೆ ದೇವತೆಗಳದು, ಅಂದರೆ ಅರ್ಥ ದೈವಿ ಗುಣವುಳ್ಳಂತಹ ಮನುಷ್ಯರದು ಸತ್ಯಯುಗ. ಇಲ್ಲಿ ಯಾರಲ್ಲಿಯೂ ಕೂಡ ಅಂತಹ ದೈವಿ ಗುಣಗಳಿಲ್ಲ, ಅದಕ್ಕೆ ಅಸುರರು ಅಂತ ಹೇಳಲಾಗತ್ತೆ. ದೇವತೆಗಳ ರಾಜ್ಯ ಇತ್ತು, ಅದು ಎಲ್ಲಿ ಹೋಯಿತು? ಎಂಬತ್ನಾಲ್ಕು ಜನ್ಮಗಳನ್ನ ಹೇಗೆ ಪಡೆದೆವು? ಮೆಟ್ಟಿಲಿನ ಚಿತ್ರದ ಬಗ್ಗೆ ತಿಳಿಸಬೇಕು. ಮೆಟ್ಟಿಲಿನ ಚಿತ್ರ ಬಹಳ ಚೆನ್ನಾಗಿದೆ. ಏನು ನಿಮ್ಮ ಮನಸ್ಸಿನಲ್ಲಿ ಇದೆ ಅದು ಈ ಮೆಟ್ಟಿಲಿನ ಚಿತ್ರದಲ್ಲಿ ಇದೆ. ಪೂರ್ತಿ ಆಧಾರ ವಿದ್ಯಾಭ್ಯಾಸದ ಮೇಲೆ ಇದೆ. ವಿದ್ಯಾಭ್ಯಾಸವೇ ಸಂಪಾದನೆಗೆ ಮೂಲ ಆಧಾರವಾಗಿದೆ. ಇದಾಗಿದೆ ಎಲ್ಲದಕ್ಕಿಂತ ಶ್ರೇಷ್ಠವಾಗಿರುವಂತಹ ವಿದ್ಯಾಭ್ಯಾಸ.
The best ಅಂತಾರೆ ಬಾಬಾ, ಎಲ್ಲದಕ್ಕಿಂತ ಉತ್ತಮವಾಗಿದೆ. ಪ್ರಪಂಚದವರು ತಿಳಿದುಕೊಂಡಿಲ್ಲ ಯಾವ ವಿದ್ಯಾಭ್ಯಾಸ ಅತಿ ಶ್ರೇಷ್ಠವಾಗಿದೆ ಎಂದು. ಈ ವಿದ್ಯಾಭ್ಯಾಸದಿಂದ ಮನುಷ್ಯರಿಂದ ದೇವತೆಗಳು ಡಬಲ್ ಕಿರೀಟಧಾರಿಗಳಾಗುತ್ತೀರಾ. ಈಗ ತಾವು ಡಬಲ್ ಕಿರೀಟಧಾರಿಗಳಾಗುವ ಪುರುಷಾರ್ಥ ಮಾಡುತ್ತಿದ್ದೀರಾ. ವಿದ್ಯಾಭ್ಯಾಸ ಒಂದೇ ಆಗಿದೆ, ಮತ್ತೇನಾಗ್ತೀರಾ? ಮತ್ತಿನ್ನೇನು ವಂಡರ್ ಅಲ್ವಾ ಇದು? ಒಂದೇ ವಿದ್ಯಾಭ್ಯಾಸದಿಂದ ರಾಜಧಾನಿ ಸ್ಥಾಪನೆಯಾಗುವುದು. ರಾಜನೂ ಆಗ್ತಾರೆ, ಪ್ರಜೆಗಳು ತಯಾರಾಗ್ತಾರೆ ಈ ಒಂದೇ ವಿದ್ಯಾಭ್ಯಾಸದಿಂದ. ಬಾಕಿಯಲ್ಲಿ ದುಃಖದ ಮಾತು ಇರುವುದಿಲ್ಲ, ಪದವಿಗಳಲ್ಲಿ ವ್ಯತ್ಯಾಸ ಇರುತ್ತೆ. ಇಲ್ಲಂತೂ ಅನೇಕ ಪ್ರಕಾರದ ದುಃಖಗಳಿದೆ. ಕಾಯಿಲೆಗಳು ಬರುತ್ತೆ, ಬರಗಾಲ ಬರುತ್ತೆ, ದವಸ ಧಾನ್ಯಗಳು ಏನೂ ಸಿಗೋದಿಲ್ಲ, ಫ್ಲಡ್ಸ್ ಬರುತ್ತೆ. ಬಲೆ ಕರೋಡ್ಪತಿಗಳಿರಬಹುದು, ಲಕ್ಷಾಧೀಶರಿರಬಹುದು, ಕೋಟ್ಯಾಧೀಶರಿರಬಹುದು, ಜನ್ಮವಂತೂ ವಿಕಾರದಿಂದಲೇ ಆಗತ್ತೆ ಅಲ್ವಾ? ಪೆಟ್ಟು ತಿಂತಾರೆ, ಸೊಳ್ಳೆಗಳು ಕಚ್ಚುತ್ತೆ, ಇದೆಲ್ಲ ದುಃಖನೇ ಅಲ್ವಾ ಅಂತಾರೆ ಬಾಬಾ. ಹೆಸರೇ ಆಗಿದೆ ರವರವ ನರಕ. ಆದರೂ ಸಹ ಹೇಳ್ತಾನೆ ಇರ್ತಾರೆ, ಯಾರಾದರೂ ಶರೀರ ಬಿಟ್ಟರೆ ಇಂತಹವರು ಸ್ವರ್ಗಕ್ಕೆ ಹೋದರು ಎಂದು. ಅರೆ ಸ್ವರ್ಗವಂತೂ ಮುಂದೆ ಬರುವಂತಹದ್ದಿದೆ. ಹ್ಮ್ ಸ್ವರ್ಗದಲ್ಲಿ ಯಾರು ಹೋದ್ರು, ಹೇಗೆ ಹೋಗ್ಲಿಕ್ಕೆ ಸಾಧ್ಯ ಆಗತ್ತೆ? ಯಾರಿಗೆ ತಿಳಿಸ್ಬೇಕು ಈ ಜ್ಞಾನ ಎಂದರೆ ಬಹಳ ಸಹಜವಾಗಿದೆ. ಈಗ ತಂದೆ ಈ ರೀತಿ ನಮಗೆ ಜ್ಞಾನವನ್ನ, ನಿಬಂಧನೆಯನ್ನ ಕೊಡ್ತಾ ಇದ್ದಾರೆ. ಬರೆಯುವುದು, ಬೇರೆಯವರಿಗೆ ತಿಳಿಸುವುದು ಮಕ್ಕಳ ಕರ್ತವ್ಯವಾಗಿದೆ. ಧಾರಣೆ ಆಯಿತೆಂದರೆ ಬರೆಯುತ್ತೀರಾ, ಅನ್ಯರಿಗೂ ತಿಳಿಸುತ್ತೀರಾ. ಮುಖ್ಯ ಮಾತನ್ನ ತಾವು ಮಕ್ಕಳು ತಿಳಿಸಬೇಕು. ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ. ಈಗ ವಾಪಸ್ ಮನೆಗೆ ಹೋಗಬೇಕು. ನಾವು ಸತೋ ಪ್ರಧಾನರಿದ್ದಾಗ ಖುಷಿಯ ನಶೆ ಏರಿತ್ತು, ಖುಷಿಗೆ ಯಾವುದೇ ಪಾರವಿರಲಿಲ್ಲ. ಈಗ ತಮೋ ಪ್ರಧಾನರಾಗಿದ್ದೇವೆ. ಎಷ್ಟು ಸಹಜವಾಗಿದೆ. ಪಾಯಿಂಟ್ಸ್ ಅಂತೂ ಬಾಬರೂರು ಬಹಳ ಹೇಳುತ್ತಿರುತ್ತಾರೆ, ಒಳ್ಳೆಯ ರೀತಿ ಕುಳಿತು ತಿಳಿಸುತ್ತಾರೆ. ನಾವು ಅನ್ಯರಿಗೆ ತಿಳಿಸಬೇಕು. ಒಪ್ಪಲಿಲ್ಲವೆಂದರೆ ತಿಳಿದುಕೊಳ್ಳಲಾಗತ್ತೆ ಇವರು ನಮ್ಮ ಕುಲದವರು ಅಲ್ಲ ಅಂತ. ನಾವೇನು ಬೇರೆಯವ್ರಿಗೆ ಹೇಳ್ತೀವಿ, ಅವ್ರಿಗೆ ಅರ್ಥ ಆಗ್ತಾ ಇಲ್ಲ, ಇದನ್ನು ಒಪ್ಕೊಳ್ತಾ ಇಲ್ಲ ಅಂದರೆ ತಿಳ್ಕೊಳ್ಬೇಕು ಇವರು ನಮ್ಮ ಕುಲದವರು ಅಲ್ಲ ಎಂದು. ದಿನ ಪ್ರತಿದಿನ ಈ ವಿದ್ಯಾಭ್ಯಾಸದಲ್ಲಿ ವೃದ್ಧಿ ಆಗುತ್ತಾ ಇರುವುದು, ಹಿಂದೆ ಹೋಗೋದಿಲ್ಲ. ದೈವಿ ಗುಣಗಳಿಗೆ ಬದಲಾಗಿ ಅಸುರಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳುವುದು, ಇದು ಹಿಂದೆ ಹೋದಂತೆ ಆಯಿತು ಅಲ್ವಾ? ಬಾಬಾ ಹೇಳ್ತಾರೆ, ಮಕ್ಕಳೇ ವಿಕಾರಗಳನ್ನು ಬಿಟ್ಟು ಬಿಡಿ, ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಿ. ಬಹಳ ಅಘೋರರಾಗಿರಬೇಕು. ಈ ಶರೀರ ಕೊಳಕಿನ ಶರೀರ ಆಗಿದೆ, ಇದನ್ನು ಬಿಡಬೇಕಾಗಿದೆ. ಈಗ ಮನೆಗೆ ವಾಪಸ್ ಹೋಗಬೇಕಾಗಿದೆ. ತಂದೆಯನ್ನು ನೆನಪೇ ಮಾಡಲಿಲ್ಲವೆಂದರೆ ಹೂಗಳಾಗುವುದಿಲ್ಲ.
ಬಹಳ ಶಿಕ್ಷೆಗಳನ್ನು ಅನುಭವಿಸಬೇಕಾಗುವುದು. ಮುಂದೆ ಹೋದಂತೆ ತಮಗೆ ಸಾಕ್ಷಾತ್ಕಾರವಾಗುವುದು. ಕೇಳುತ್ತಾರೆ, ನೀವೇನು ಸರ್ವಿಸ್ ಮಾಡಿದ್ದೀರಾ ಎಂದು. ನೀವೆಂದಿಗೂ ಕೋರ್ಟಲ್ಲಿ ಹೋಗೋದಿಲ್ಲ. ಬಾಬರವರು ಎಲ್ಲವನ್ನು ನೋಡಿದ್ದಾರೆ, ಹೇಗೆ ಜನ ಕಳ್ಳರನ್ನು ಹಿಡಿಯುತ್ತಾರೆ, ಮತ್ತೆ ಕೇಸ್ ನಡೆಯುತ್ತೆ. ಅಲ್ಲಿಯೂ ಕೂಡ ನಿಮಗೆ ಎಲ್ಲವೂ ಸಾಕ್ಷಾತ್ಕಾರ ಮಾಡಿಸಲಾಗುವುದು. ಶಿಕ್ಷೆಗಳನ್ನು ಅನುಭವಿಸಿ ಪಾಯಿ ಪೈಸೆಯ ಪದವಿಯನ್ನು ಪಡೆಯಬೇಕಾಗುವುದು. ಟೀಚರ್ಗೆ ದಯೆ ಬರುತ್ತೆ ಅಲ್ವಾ, ಇವರು ಫೇಲ್ ಆದರು ಎಂದು. ತಂದೆಯನ್ನ ನೆನಪು ಮಾಡುವ ಸಬ್ಜೆಕ್ಟ್ ಏನಿದೆ ಎಲ್ಲದಕ್ಕಿಂತ ಒಳ್ಳೆಯ ಸಬ್ಜೆಕ್ಟ್ ವಿಷಯವಾಗಿದೆ. ಅದರಿಂದ ಪಾಪಗಳು ಭಸ್ಮವಾಗುತ್ತವೆ. ತಂದೆ ನಮಗೆ ಓದಿಸುತ್ತಾರೆ, ಇದನ್ನೇ ಸ್ಮರಣೆ ಮಾಡುತ್ತಾ ಚಕ್ರ ಸುತ್ತುತ್ತಾ ಇರಬೇಕು. ವಿದ್ಯಾರ್ಥಿಗಳು ಶಿಕ್ಷಕರನ್ನ ನೆನಪು ಮಾಡುತ್ತಾರೆ, ಮತ್ತೆ ಬುದ್ಧಿಯಲ್ಲಿ ವಿದ್ಯಾಭ್ಯಾಸ ಇರುತ್ತೆ. ಶಿಕ್ಷಕರ ಜೊತೆ ಯೋಗ ಅಂತೂ ಅವಶ್ಯವಾಗಿ ಇರಬೇಕು ಅಲ್ವಾ? ಶಿವಬಾಬಾ ಓದಿಸ್ತಿದ್ದಾರೆ ಅಂದ್ರೆ ಅವರ ಜೊತೆ ನಮ್ಮ ಬುದ್ಧಿಯೋಗ ಇರಬೇಕು ಅಲ್ವಾ? ಇದು ಬುದ್ಧಿಯಲ್ಲಿ ಇರಬೇಕು. ನಾವೆಲ್ಲ ಸಹೋದರರಿಗೆ ಶಿಕ್ಷಕ ತಂದೆ ಒಬ್ಬರೇ ಆಗಿದ್ದಾರೆ, ಅವರು ಸುಪ್ರೀಂ ಟೀಚರ್ ಆಗಿದ್ದಾರೆ. ಮುಂದೆ ಹೋದಂತೆ ಅನೇಕರಿಗೆ ಗೊತ್ತಾಗತ್ತೆ, ಆಹೋ ಪ್ರಭು ನಿಮ್ಮ ಲೀಲೆಗಳು ಅಪರಮಪಾರ ಎಂದು ಹೇಳುತ್ತಾರೆ. ಮಹಿಮೆ ಮಾಡ್ತಾರೆ, ಶರೀರ ಬಿಡ್ತಾರೆ, ಆದರೆ ಏನೂ ಪಡೆಯಲು ಸಾಧ್ಯವಾಗುವುದಿಲ್ಲ. ದೇಹಾಭಿಮಾನದಲ್ಲಿ ಬರುವುದರಿಂದ ಉಲ್ಟಾ ಕೆಲಸಗಳನ್ನು ಮಾಡುತ್ತಿರುತ್ತಾರೆ. ದೇಹಿ ಅಭಿಮಾನಿ ಆಗುವುದರಿಂದ ಒಳ್ಳೆಯ ಕೆಲಸಗಳನ್ನೇ ಮಾಡುತ್ತಾರೆ. ತಂದೆ ಹೇಳುತ್ತಾರೆ, ಈಗ ನಿಮ್ಮದು ವಾನಪ್ರಸ್ಥ ಅವಸ್ಥೆಯಾಗಿದೆ, ವಾಪಸ್ ಮನೆಗೆ ಹೋಗಲೇಬೇಕಾಗಿದೆ. ಲೆಕ್ಕಾಚಾರವನ್ನು ಚುಕ್ತಾ ಮಾಡಿಕೊಂಡು ಎಲ್ಲರೂ ಹೋಗಬೇಕಾಗಿದೆ. ಬಯಸಬಹುದು, ಬಯಸದೇ ಇರಬಹುದು, ಆದರೆ ಅವಶ್ಯವಾಗಿ ಹೋಗಲೇಬೇಕು. ಒಂದು ದಿನ ಆ ರೀತಿಯೂ ಬರುತ್ತೆ, ಪೂರ್ತಿ ಪ್ರಪಂಚ ಖಾಲಿ ಆಗತ್ತೆ, ಕೇವಲ ಭಾರತವಷ್ಟೇ ಉಳಿಯುತ್ತೆ. ಅರ್ಧ ಕಲ್ಪ ಭಾರತವಷ್ಟೇ ಇರುವುದು, ಎಷ್ಟು ಪೂರ್ತಿ ಪ್ರಪಂಚ ಖಾಲಿ ಇರುತ್ತೆ. ಈ ರೀತಿ ವಿಚಾರಗಳು ಯಾರ ಬುದ್ಧಿಯಲ್ಲಿಯೂ ಬರುವುದಿಲ್ಲ, ನಿಮ್ಮ ಬುದ್ಧಿಯಲ್ಲಿ ಬರುತ್ತದೆ. ನಂತರ ತಮಗೆ ಯಾರು ಶತ್ರುಗಳೇ ಇರುವುದಿಲ್ಲ. ಶತ್ರುಗಳು ಬರೋದು ಯಾಕೆ? ಹಣಕ್ಕಾಗಿ ಅಲ್ವಾ? ದನದ ಹಿಂದೆ ಶತ್ರುತ್ವ ಬರುತ್ತೆ. ಭಾರತದಲ್ಲಿ ಎಷ್ಟೊಂದು ಜನ ಮುಸಲ್ಮಾನರು, ಬ್ರಿಟಿಷರು ಯಾಕೆ ಬಂದರು? ಹಣವನ್ನ ನೋಡಿದ್ರು, ಇಲ್ಲಿನ ಸಂಪತ್ತನ್ನ ನೋಡಿದ್ರು. ಬಹಳ ಸಂಪತ್ತು ಇತ್ತು, ಬಹಳ ಹಣವಿತ್ತು, ಈಗ ಇಲ್ಲ, ಈಗ ಏನೂ ಇಲ್ಲ ಅಂತಹದ್ದು. ಹಣವನ್ನ ಸಂಪತ್ತೆಲ್ಲ ತೆಗೆದುಕೊಂಡು ಹೋದ್ರು, ಖಾಲಿ ಮಾಡಿದ್ರು. ಮನುಷ್ಯರು ಇದನ್ನು ತಿಳಿದುಕೊಳ್ಳುವುದಿಲ್ಲ. ತಂದೆ ಹೇಳುತ್ತಾರೆ, ಹಣ ಸಂಪತ್ತೆಲ್ಲವನ್ನು ತಾವು ತಾವೇ ಸಮಾಪ್ತಿ ಮಾಡಿದ್ದೀರಾ ಡ್ರಾಮಾ ಪ್ಲಾನ್ ಅನುಸಾರವಾಗಿ, ಅಂದ್ರೆ ವಿಕಾರಗಳಿಗೆ ವಶ ಆಗಿ.
ತಮಗೆ ನಿಶ್ಚಯ ಇದೆ, ನಾವು ಬೇಹದ್ದಿನ ತಂದೆಯ ಬಳಿ ಬಂದಿದ್ದೇವೆ. ಎಂದಿಗೂ ಯಾರ ವಿಚಾರದಲ್ಲಿಯೂ ಕೂಡ ಇದು ಬರುವುದಿಲ್ಲ, ಇದು ಈಶ್ವರಿಯ ಪರಿವಾರವಾಗಿದೆ ಎಂಬುದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ನಡೆಯುತ್ತಾ ತಿರುಗಾಡುತ್ತಾ ಬುದ್ಧಿಯಲ್ಲಿ ವಿದ್ಯಾಭ್ಯಾಸದ ಚಿಂತನೆ ಮಾಡಬೇಕು. ಯಾವುದೇ ಕಾರ್ಯ ಮಾಡುತ್ತಾ ಬುದ್ಧಿಯಲ್ಲಿ ಸದಾ ಜ್ಞಾನದ ಚಿಂತನೆ ನಡೆಯುತ್ತಾ ಇರಬೇಕು. ಈ ವಿದ್ಯಾಭ್ಯಾಸ ಎಲ್ಲದಕ್ಕಿಂತಲೂ ಶ್ರೇಷ್ಠವಾಗಿದೆ. ಇದನ್ನು ಓದಿ ಡಬಲ್ ಕಿರೀಟಧಾರಿಗಳು ಆಗಬೇಕು. ಎರಡನೇ ಪಾಯಿಂಟು, ಅಭ್ಯಾಸ ಮಾಡಬೇಕು, ನಾವು ಆತ್ಮರು ಸಹೋದರರಾಗಿದ್ದೇವೆ ಎಂದು. ದೇಹಾಭಿಮಾನದಲ್ಲಿ ಬರುವುದರಿಂದ ಉಲ್ಟಾ ಕೆಲಸಗಳು ಆಗುತ್ತವೆ. ಆದ್ದರಿಂದ ಸಾಧ್ಯವಾದಷ್ಟು ದೇಹಿ ಅಭಿಮಾನಿಯಾಗಿ ಇರಬೇಕು. ವರದಾನ, ಸತ್ಯತೆಯ ಶಕ್ತಿಯ ಮೂಲಕ ಸದಾ ಖುಷಿಯಲ್ಲಿ ನೃತ್ಯ ಮಾಡುವಂತಹ ಶಕ್ತಿಶಾಲಿ ಮಹಾನ್ ಆತ್ಮರಾಗಿರಿ. ವರದಾನದ ವಿಶ್ಲೇಷಣೆ ಹೇಳಲಾಗತ್ತೆ, ಸತ್ಯವಾಗಿರುವಂತಹವರು ಖುಷಿಯಲ್ಲಿ ನೃತ್ಯ ಮಾಡುತ್ತಾರೆ. ಸತ್ಯತೆ ಅಂದರೆ ಅರ್ಥ, ಸತ್ಯತೆಯ ಶಕ್ತಿ ಉಳ್ಳವರು ಸದಾ ಡ್ಯಾನ್ಸ್ ಮಾಡ್ತಿರ್ತಾರೆ, ಎಂದಿಗೂ ಬಾಡಿ ಹೋಗುವುದಿಲ್ಲ, ಗೊಂದಲಕ್ಕೆ ಒಳಗಾಗುವುದಿಲ್ಲ, ಗಾಬರಿಯಾಗುವುದಿಲ್ಲ, ಬಲಹೀನರಾಗುವುದಿಲ್ಲ. ಅವರು ಖುಷಿಯಲ್ಲಿ ಸದಾ ನೃತ್ಯ ಮಾಡ್ತಿರ್ತಾರೆ, ಶಕ್ತಿಶಾಲಿಗಳಾಗಿರ್ತಾರೆ. ಅವರಲ್ಲಿ ಎದುರಿಸುವಂತಹ ಶಕ್ತಿ ಇರತ್ತೆ. ಸತ್ಯತೆ ಎಂದಿಗೂ ಅಲಗಾಡುವುದಿಲ್ಲ, ಅಚಲವಾಗಿರುತ್ತೆ. ಸತ್ಯತೆಯ ದೋಣಿ ಅಲಗಾಡಬಹುದು, ಆದರೆ ಮುಳುಗುವುದಿಲ್ಲ. ಸತ್ಯತೆಯ ಶಕ್ತಿಯನ್ನು ಧಾರಣೆ ಮಾಡಿಕೊಳ್ಳುವಂತಹ ಆತ್ಮರೇ ಮಹಾನರು. ಸ್ಲೋಗನ್, ವ್ಯಸ್ತವಾಗಿರುವ ಮನಸ್ಸು ಬುದ್ಧಿಯನ್ನು ಒಂದು ಸೆಕೆಂಡಿನಲ್ಲಿ ಸ್ಟಾಪ್ ಮಾಡುವುದೇ ಸರ್ವಶ್ರೇಷ್ಠ ಅಭ್ಯಾಸವಾಗಿದೆ. ಓಂ ಶಾಂತಿ.